ಭಕ್ತಿಯಿಂದ ಹಣೆ ಮಣೆದು ಆ ಭಗವಂತನ ಅರ್ಧಾಂಗಿನಿ ಆದಿಶಕ್ತಿ ಬಗಳಾಮುಖಿ ಜಗದಂಬೆ ಜಗಜನನಿ ಆಗಿರ್ತಕ್ಕಂಥ ಆದಿಶಕ್ತಿ ಮಹಾತಾಯಿ ಎಲ್ಲಾರ ಅವು ಎಲ್ಲವೂ ಅಂತೆ ಪ್ರಸಿದ್ಧಿ ಪಡೆದು. ಬಹುಶಃ ಆಕೆ ಇಲ್ಲದ ಜಾಗ ಇಲ್ಲ ಭೂಮಿ ತಲೆ ಮ್ಯಾಲ. ಅಖಿಲಾಂಡ ಬ್ರಹ್ಮಾಂಡದೊಳಗೆಲ್ಲ ಅದಾಳ, ಆದ್ರ ಭೂಮಿ ತಲೆ ಮ್ಯಾಲ ಆಕೆ ಇಲ್ಲದ ಜಾಗ ಎಲ್ಲಿ ಇಲ್ಲ ಅಂತ ಅಂತ ಆದಿಶಕ್ತಿ ತಾಯಿ ರೇಣುಕಾದೇವಿಯ ಪಾವನ ಸನ್ನಿಧಾನಕ್ಕೂ ಭಕ್ತಿಯಿಂದ ಹಣೆ ಮಣೆದು ಎನ್ನ ಜೀವನವೇ ಪಾವನ ಮಾಡಿರ್ತಕ್ಕಂಥ ಪರಮ ಪಾವನ ಮೂರ್ತಿ ಅನಂತ ಘನಮಹಿಮರಾದ ಶಿವಯೋಗಿ ಮೋಗಸಿದ್ದೇಶ್ವರರು ಹಾಗೂ ಸಿದ್ಧರತ್ನ ಮದಗೊಂಡೇಶ್ವರಪ್ಪಂಗಳ ಪಾವನ ಸನ್ನಿಧಾನಕ್ಕೂ ಭಕ್ತಿಯಿಂದ ಶಿರಸಹಿತ ಸಾಷ್ಟಾಂಗ ನಮಸ್ಕರಿಸಿ ಕ್ಷೇತ್ರದ ಒಡೆಯ ಮಹಾಮಹಿಮನಾಗಿರ್ತಕ್ಕಂಥ ಯಾವತ್ತೂ ಕೊಟ್ಟಲಗಿ ಗ್ರಾಮದ ಪುಣ್ಯಪುರುಷನಾಗಿರ್ತಕ್ಕಂಥ ಬಿಸಿಲು ಸಿದ್ದೇಶ್ವರನ ಸನ್ನಿಧಾನಕ್ಕೂ ಭಕ್ತಿಯಿಂದ ನಮಿಸಿ ಸಿದ್ಧಾರೂಢರ ಪಾವನ ಸನ್ನಿಧಾನಕ್ಕೂ ಶ್ರೀಮನ್ ನಿಜಗುಣ ಶಿವಗಳ ಪಾವನ ಸನ್ನಿಧಾನಕ್ಕೂ ಬಸವಾದಿ ಶಿವಶರಣರ ಸನ್ನಿಧಾನಕ್ಕೂ ಈ ದೇವಿಯ ಮಹಾತ್ಮೆಯನ್ನು ಜಗತ್ತಿಗೆ ಉಪದೇಶ ಮಾಡಿರ್ತಕ್ಕಂಥ ರಾಜಯೋಗಿ ಚಿದಾನಂದ ಅವಧೂತರ ಪಾವನ ಸನ್ನಿಧಾನಕ್ಕೂ ರೇಣುಕಾದೇವಿಯ ಸನ್ನಿಧಾನದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮದ ಎರಡನೇ ದಿನದ ಬ್ರಹ್ಮವೇದಿಕೆಯ ಇವತ್ತಿನ ಬ್ರಹ್ಮವೇದಿಕೆಗೆ ಸಾಕ್ಷಿಯಾಗಿರ್ತಕ್ಕಂಥ ನಮ್ಮವರೇ ಆತ್ಮೀಯರು ನಮ್ಮ ಗುರುಗಳೇ ಆಗಿರ್ತಕ್ಕಂಥ ಬಿಹುರ್ಗಿ ಗ್ರಾಮದ ಪೂಜ್ಯ ಉಪಕಾರ ತೀರು ತನಕ ತುತ್ತ ಕೂಳ ತಿಂದು ಎತ್ತರ್ಲೆ ದುಡಿತಾವ್ ಮನೆಯಾಗ ನಾಯಿ ಬೇಕಂತ ಮಾತ್ಮ ಹೇಳ. ಯಾವ ಕುಂಡ್ರಿ ಯಾವ ದರ್ಶನ ಆಮೇಲೆ ಮುಗಿ ತನಕ ಆಗ್ತಾರ ಮತ್ತೆ ಕುಲಕ ಉಂಡವರಲ್ಲಿ ದುಡಿಬೇಕು ಉಪಕಾರ ತೀರು ತನಕ ತುತ್ತ ಕೂಳ ತಿಂದು ಎತ್ತರ್ಲೆ ದುಡಿತಾವ್ ಮನೆಯಾಗ ನಾಯಿ ಬೇಕಂತ ಸದ್ಗುರು ಮದಗೊಂಡೇಶ್ವರರು ಒಂದು ಕಡೆ ಉಪದೇಶ ಮಾಡ್ಯಾರ. ತತ್ವಜ್ಞಾನಿಗಳು ಇವತ್ತಿನ ಇವತ್ತಿನ ತತ್ವಜ್ಞಾನಿಗಳು. ಆ ಹಿಂದೆ ಕಡಿಕೋಳ ಮಡಿವಾಳಪ್ಪನವರಾಗಿ ಹೋದ್ರು, ಶಿಶುನಾಳ ಶರೀಫಜ್ಜವರಾಗಿ ಹೋದ್ರು, ಆ ಕಡೆ ಪುರಂದರದಾಸರಾಗಿ ಹೋದ್ರು, ಈ ಕಡೆ ಕನಕದಾಸರಾಗಿ ಹೋದ್ರು, ಈ ಕಡೆ ಶ್ರೀಮನ್ ನಿಜಗುಣ ಶಿವಗಳಾಗಿ ಹೋದ್ರು, ವೇದಾಂತ ಕೊಟ್ಟರು, ಸರ್ಪಭೂಷಣ ಶಿವಗಳಾಗಿ ಹೋದ್ರು. ಆ ಅವು ನಿಜಗುಣರು ಉಪದೇಶ ಮಾಡಿರ್ತಕ್ಕಂಥ ಸಿದ್ಧ ವೇದಾಂತವನ್ನ ನಮಗ ನಿಮಗ ತಂದು ಮುಟ್ಟಿಸಿರ್ತಕ್ಕಂಥ ಸಿದ್ಧಾರೂಢರಾಗಿ ಹೋದ್ರು. ಆದ್ರೆ ಇವತ್ತು ವರ್ತಮಾನ ಇವತ್ತು ಪ್ರೆಸೆಂಟ್ಲಿ ವರ್ತಮಾನ ಕಾಲದೊಳಗೆ ಯಾರಾದ್ರು ಅಂತ ಕೇಳಿದ್ರೆ ಸದ್ಗುರು ಮದಗೊಂಡೇಶ್ವರ ಅಂತಾಗಿ ಹೋದ್ರು. ತತ್ವದ ಮಾತು ಹೇಳ್ಯಾರ. ಕಿಮ್ಮತ್ತಿನ ಒಂದು ಮಾತು ಏನು ಅಂತ ಕೇಳಿದ್ರೆ ತುತ್ತು ಕೂಳು ತಿಂದು ಮನ್ಯಾಗ ನಾಯಿ ಬೆಕ್ಕ ಎತ್ತಲ್ಲೇ ದುಡಿತಾವಂತ ಮನುಷ್ಯನಾದ ಬಳಿಕ ನಮಗ ಏನ್ ಬೇಕು ಅಂತ ಕೇಳಿದ್ರೆ ಅಭಿಮಾನ ಬೇಕು ಅಂತ ಹೇಳಿದ. ಈ ಮಾತಿನ ತಾತ್ಪರ್ಯ ಯಾಕೆ ಇದನ್ನ ಸ್ಮರಣೆ ಮಾಡ್ಕೊಳ್ಳೋದು ಅಂತ ಕೇಳಿದ್ರ ಆ ನಿಮ್ಗೆಲ್ಲಾ ಗೊತ್ತಿರ್ತಕ್ಕಂಥ ಮಾತು. ಕಲ್ಯಾಣದೊಳಗ ಏ ಹುಡುಗ್ರೆ ಮಾತಾಡ ರಾಜಬೀದಿ ಒಳಗ ಹಿಂಗ ಹರಳಯ್ಯನವ್ರು ಹೊಂಟಿದ್ರು, ಈ ಕಡೆ ಎದುರಿಗೆ ಬಸವಣ್ಣವ್ರು ಬರ್ತಿದ್ರು. ಶರಣಾರ್ಥಿ ಅಣ್ಣನವರಿಗೆ ಅಂತ ಹರಳಯ್ಯನವರು ಅಂದ್ರತ್ತ. ಶರಣಾರ್ಥಿರಿಪ ಅಣ್ಣನವರಿಗೆ ಅಂದಾಗ ಅವರು ಬಸವಣ್ಣವ್ರು ಏನಂದ್ರತ್ತ, ಶರಣು ಶರಣಾರ್ಥಿ ಹೊರಬಟ್ಟ ಹರಳಯ್ಯನವರಿಗೆ ಅಂತ ಹಿಂಗ ಕೈ ಜೋಡಿಸಿದ್ರಂತ. ಅಯ್ಯೋ ಶಿವನೇ ಅಂದ್ರು.
ಬಸವ ಕಲ್ಯಾಣವನ್ನು ಕಟ್ಟಿರ್ತಕ್ಕಂಥ ಬಸವಣ್ಣ, ಕಲ್ಯಾಣವನ್ನ ಕಟ್ಟಿರ್ತಕ್ಕಂಥ ಬಸವಣ್ಣ, ಜಗತ್ತಿಗೆ ಕಾಯಕದ ಕಲ್ಪನೆಯನ್ನು ಕೊಟ್ಟಿರ್ತಕ್ಕಂಥ ಬಸವಣ್ಣ, ಜಗತ್ತಿಗೆ ದಾಸೋಹವನ್ನ ಕಲಿಸಿಕೊಟ್ಟಿರ್ತಕ್ಕಂಥ ಬಸವಣ್ಣ, ಜಗತ್ತಿಗೆ ಶಟಸ್ಥಲಗಳನ್ನು ಉಪದೇಶ ಮಾಡಿರ್ತಕ್ಕಂಥ ಬಸವಣ್ಣ, ಜಗತ್ತಿಗೆ ಜಗತ್ತಿಗೆ ಆ ಅಷ್ಟಾವರಣಗಳನ್ನು ಉಪದೇಶ ಮಾಡಿರ್ತಕ್ಕಂಥ ಬಸವಣ್ಣ, ಬಿಜ್ಜಳನ ಆಸ್ಥಾನದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಬಸವಣ್ಣ, ಆ ಶರಣರ ಮಹಾಮನೆ ಒಳಗ ಅಣ್ಣನಾಗಿರ್ತಕ್ಕಂಥ ಬಸವಣ್ಣ ನನಗ ಹೊಳ್ಳಿ ಶರಣು ಶರಣಾರ್ಥಿ ಅಂದಲ್ಲ, ಇದನ್ನ ಹ್ಯಾಂಗ ಹ್ಯಾಂಗ ಇಳಿಸ್ಕೋಬೇಕು ಅಜ್ಜಿ ಅಂತ ಮುಖ ಸಣ್ಣ ಮಾಡ್ಕೊಂಡು ಮನೆಗೆ ಬಂದ್ರಿ. ಯಾರು? ಹರಳಯ್ಯ. ಬಹಳ ಕಿಮ್ಮತ್ತಿನ ಮಾತದ. ಮುಖ ಸಣ್ಣ ಮಾಡ್ಕೊಂಡು ಮನೆಗೆ ಬಂದ. ಮನೆಯೊಳಗ ಬರೋದ್ರೊಳಗ ಯಾರು ಇರ್ತಾರೆ ಮನ್ಯಾಗ? ದೇವಿ ಇದ್ರು. ದೇವಿಕಿ ಆ ನಾವು ಹಂಗ ಹಿಂಗ ಹತ್ತಿರ್ತಾರ ಅವ್ರ ಮನ್ಯಾಗ ನೋಡ್ಬೇಕು. ಏ ನಾ ತಂದ ನಾಯಿನಿ ಅಂದಪ್ಪ ಮಾನ್ಯ ಒಬ್ಬ. ಆಕೆ ಯಾರು ಅನ್ಬೇಕ್ರಿ? ಆಕೆ ಯಾರು ಅನ್ಬೇಕ್ರಿ? ದೇವಿ ಹೊಳ್ಳಿ ನೀ ತಂದ ನಾಯಿ ಇರ್ಬೇಕ್ರೆ, ನಾ ಸಾಕಿದ ನಾಯಿ ನೀ ಅಂದಳಕ್ಕೆ. ಹೆಂಗ್ರಿ ಹೆಂಗ್ರಿ? ಹ್ಞೂ, ನೀ ತಂದ ನಾಯಿ ನಾ ಇರ್ಬೇಕ್ರೆ, ನಾ ಸಾಕಿದ್ದ ನಾಯಿ ನೀ ಅಂದಳಕ್ಕೆ. ಚಲ ಐತಿಲ್ರಿ ಮಾವಿದ್ದ, ಚಲ ಐತಿಲ್ರಿ. ಯಾಕ ಅಂದ, ಹಿಂಗ ಹೊಳ್ಳಿ ಮಾತಾಡ್ತೀಯ ಅಂದ. ಹ್ಮ್ ಮಾತಾಡ್ತೇನೆ ನೋಡಂದಳು. ತೋಳ ಏರ್ಸಿ ಬಾರ್ಕೋಲ್ ತೋಡ ತೊಗಲಿನ ಬಾರ್ಕೋಲ್ ಇತ್ತು. ತಿರುಗಾಡಿ ನಾಲ್ಕು ಕಟ್ಟದ ಬರ ಬರ ಸೀರೆ ಕುಬ್ಸ ಗೊಳೆ ಮಾಡ್ಕೊಂಡು ಹೊಂಟಳ್ರಿ ನಮ್ಮವ್ವ. ಎಲ್ಲಿರಿ? ಹಾ, ನೀವು ತವ್ರ ಮನೆಗೆ ಹೋತ್ರಿ ಯವ್ವ? ಮತ್ ಇವ್ರೆಲ್ಲಿ ಹೋಗ್ಬೇಕು? ಅಪ್ಪಗಳು ಯಪ್ಪ ಮನ್ಯಾಗ ಅವನ್ ಕೂಡ ಜಗಳ ಆಡಿದ್ರ ಅಂದ್ರೆ ಎಲ್ಲಿ ಹೋಗುದು ಯಪ್ಪ?
ಬಾರಿಗ್ರಿ.
ಎಲ್ಲಿ ಹೋಗುದ್ರಿ? ಎಲ್ಲಮ್ಮನ ಗುಡಿಗೆ ಬರ್ಬೇಕಲ್ಲ ಇಲ್ಲಿ. ಹಳಿ ಗೊಂಗಡಿ ತಗೊಂಡ ಮಸೂದ್ಯಾಗ ಮನಕೊಂಡಿ ಅಂತ ಒಂದು ಪದದೊಳಗೆ ಹಾಕ್ಯಾರ ಸದ್ಗುರು ಮದಗೊಂಡೇಶ್ವರರು. ಪ್ರಪಂಚ ಎಲ್ಲ ವಾದ್ಯಾಗಿ ಕೊನೆಗೆ ಎಲ್ಲಿ ಐತಂದ್ರೆ ಗೊಂಗಡಿ ತಗೊಂಡು ಮಸೂತಿಗೆ ಹೋಯ್ತದ ಮನ್ಕೊಳಕ. ಎಲ್ಲಿ ಹೋಗುದು? ಜಾಗ ಅಲ್ಲೇ ಅದ. ಹಳಿ ದೇಗದಾಗ ಗುಡಿ ಗುಂಡಾರ ಮಠ ಮಂದಿರಗಳೇ ನಿಮಗೆ ಅಪ್ಪಗಳಿಗೆ ಅವಾಗಳ ತವ್ರ ಮನೆ ಹೋಗ್ತಾರ. ಈಗಂತೂ ಏನದ ಎರಡು ವರ್ಷ ಆಯ್ತು ದೈವೇ ತೆರೆದದ ಅವ್ರು. ಎದ್ರ ಸಲುವಾಗಿ? ಎದ್ರ ಸಲುವಾಗಿ? ಬಸ್ ಫ್ರೀ, ಟಿಕೆಟ್ ಎಲ್ಲ ಟಿಕೆಟ್ ಎಲ್ಲ ಬಸ್ನಾಗ ಹತ್ತುದು, ಎಲ್ಲಿ ಇಳಿಯಾಕ ಆಗ್ತದ ಅಲ್ಲಿ ಇಳಿದು, ಎಲ್ಲಿ ಏರಂಗ ಏರ ಆಗ್ತದ ಅಲ್ಲಿ ಏರುದು. ಮತ್ ಖರ್ಚಿಗೆ ರೊಕ್ಕ ಹೆಂಗ? ಖರ್ಚಿಗೆ ರೊಕ್ಕ ಹೆಂಗ? ಗೃಹಲಕ್ಷ್ಮಿ ಅಕೌಂಟ್ದಾಗ ರೊಕ್ಕ ಎಲ್ಲ ಐತಿ. ಅನುಕೂಲ ಬಹಳ ಆಯ್ತು, ಅನುಕೂಲ ಬಹಳ ಆಯ್ತು ಕರೆ ಸನುಕೂಲ ಇಲ್ಲ, ಸನುಕೂಲ ಇಲ್ಲ, ಸನುಕೂಲ ಇಲ್ಲ. ತಲೆ ಇಟ್ಕೋರಿ ನೀವು. ಎಷ್ಟ್ ಅನುಕೂಲ ಆಗ್ಯದಲ್ಲ ಅಟ್ ಹೈರಾಣ ಕೊಡ್ತೀರಿ, ಎಷ್ಟ್ ಅನುಕೂಲ ಆಗ್ಯದಲ್ಲ ಅಟ್ ಹೈರಾಣ ಆಕೈತಿ. ಇರ್ಲಿ, ನಾವ್ ಎಲ್ಲಿದ್ದೇವ್ರಿ? ಹರಳನವ್ರ ಮನೆಗೆ ಬಂದ್ರ ಮನ್ಯಾಗ ದೇವಿ ಇದ್ದಳು. ಪತಿ ದೇವರ ಮೋತಿ ನೋಡಿದ ತಕ್ಷಣದೊಳಗ ಪತಿ ಪಾದಿಗೆ ಬಿದ್ದಳು, ಹರಳನ ಪಾದಿಗೆ ಬಿದ್ದಳು. ಯಾಕ್ರಿ ಸ್ವಾಮಿ ಏನಾಗಿತ್ತು ಇವತ್ತಂದ್ರು.
ದಿನ ಬಸವನ ಮಾಮನಿಗೆ ಹೋಗಿ ಅನುಭವ ಮಂಟಪದೊಳಗ ಶರಣರ ಅನುಭವದೊಳಗ ಮಿಂದು ಎದ್ದು ನಕ್ಕೋತ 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 ಹುಣ್ಣಿಮೆ ಚಂದ್ರನಂಗ ಮುಖ ಹೇ ಹೆಂಗ ಹೆಂಗ್ ಹೊಳಿತಿತ್ತು. ಇವತ್ತು ಮುಖ ಸಣ್ಣ ಆಗ್ಯದ, ಏನಾಗ್ಯದ ಸ್ವಾಮಿ ಅಂತ ಪಾದಿಗೆ ಬಿದ್ದು ಕೇಳಿದ್ರು. ಅಕ್ಕಿಗೆ ಏನಂತಾರ ಕೇಳಿದ್ರ ಅರ್ಧಾಂಗಿನಿ ತಾರ, ಅರ್ಧಾಂಗಿನಿ ತಾರ, ಆಕಿಗೆ ಹೆಂಡತಿ ಅಂತ ಕರೀತಾರ. ಆ ಅವರು ಅವರು ಸತ್ಯುಗದೊಳಗ ದೇವಿ ಅಂತ ಕರೆದ್ರು. ದೇವಿ ಅಂತ ಅವ್ರು ಕರೆದಾಗ ನೀವೇನ್ ಕರೀದು, ನೀವೇನ್ ಅನ್ನೋದು? ದೇವ್ರ ಅನ್ನೋದು, ದೇವ್ರ ಅನ್ನೋದು. ಮೊನ್ನೆ ಮೊನ್ನೆ ಒಂದ್ ಇದಕ್ ಕರ್ಕೊಂಡ್ ಹೋಗಿನ್ರಿ ನಾ ಮುಗುಲ್ ಕೊಡಕ, ಮುಗುಲ್ ಕೊಡಕ್ರಿ, ಮುತ್ತನ ಮುಗುಲ್ ಕೊಡಕ ದ್ಯಾಮವ್ವ ಜಾತ್ರೆ ದೇವಿ ಪುರಾಣ ಇತ್ರಿ ಆಷಾಢ ಮಾಸದಾಗ ಮೊನ್ನೆ ಶ್ರಾವಣಕ್ಕಿಂತ ಮೊದಲ ಹೋಗಿನಿ. ಹಿಂಗೆ ದಿನ ನಾನು ಹೇಳವ, ಅವನ ಬಳಗ ಭಾಳ ಇತ್ರೆ, ಅವನ ಬಳಗ ಭಾಳ ಇತ್ತು ದ್ಯಾಮವ್ವ ಬಳಗ. ಮತ್ತ ಒಂದ್ ಸ್ವಲ್ಪ ಹೆಣ್ಮಕ್ಳಿಗೆ ಸಂಬಂಧಪಟ್ಟಂತ ಹಂಗೆ ಹೇಳ್ತಿದ್ನಿ ನಾ ದಿನ. ಅವನೊಂದು ಒಂದ್ ಐದಾರು ದಿನ ಕಾರ್ಯಕ್ರಮ ಆಗಿತ್ತು. ಒಂದ್ ಮುದುಕಿ ಎದ್ದು ನಿತ್ತಪ್ಪ, ಒಳ್ಳೆ ಕಾರ್ಯಕ್ರಮ ನಡೆದಿತ್ತು, ಮುದುಕಿ ಎದ್ದು ನಿತ್ತು. ನಂದು ಎದಿ ಜರ ಝಲ್ಲತ್ತು. ಹ್ಮ್ ಇದ್ದಕ್ಕಿದ್ದಂಗೆ ಆಯಳಕಿ ಆಯಗಳ ಅನುಭವ ಐತಿ. ಎಪ್ಪತ್ತು ವರ್ಷದ ಮುದುಕಿ ಅದ, ಜೀವನದಾದ್ಯಂತ ಅನುಭವ ಆಗಿರ್ತಕ್ಕಂಥ ಅಜ್ಜಿ ಎದ್ದು ನಿಂತಳು, ಎದ್ದು ನಿಂತಳು. ಯಾಕೆವ ಯಾನಾಯ್ತು ಅಂದೆ. ಅಲ್ಲ ಸ್ವಾಮಿ, ಬಂದ್ ಐದಾರು ದಿನ ಆಯ್ತು, ದಿನಾ ಹೇಳ್ತಿ ಗಂಡನ ಪಾದ ಪೂಜೆ ಮಾಡ್ರಿ, ಗಂಡನ ಸೇವಾ ಮಾಡ್ರಿ, ಪತಿನೇ ಪರಮಾತ್ಮ ಪತಿನೇ ಪರದೈವ ಅಂತ ಹೇಳ್ತಿ. ನಾವು ಗಂಡನ ಕಾಲು ತೊಳಿಬೇಕಂತ ನಾನು ಓದ್ತೀನಿ ಖರೆ. ಮದುವೆಯಾಗಿ ನಡಿಲಕ್ ಬಂದು ಐವತ್ತೈದು ವರ್ಷ ಆಯ್ತು, ಹದಿನೈದು ವರ್ಷ ನಡಿಲಕ್ ಬಂದಿನ. ಹ್ಮ್ ತೊಟ್ಟಿಲ್ ಪಾಸಿ ಕಟ್ಟಿದ್ರು ನಮ್ಮ ಅವ್ವ ಅಪ್ಪ. ಹದಿನೈದು ವರ್ಷಕ್ಕೆ ನಡಿಲಕ್ ಗಂಡನ ಮನೆಗೆ ಬಂದಿನಿ, ಇಲ್ಲಿಗೆ ಐವತ್ತೈದು ವರ್ಷ ಆಯ್ತು. ನನ್ನ ಹಾಂಟೆನ ಮಗ ಎಂತ ಹೊಟ್ಟು ಬಿದ್ದಾನಂದ್ರ ಮೂವತ್ತು ಫೂಟ್ ಹಾತ್ ಸಾಲ ಅವನಿಗೆ ಮನೆಗೆ ಬರ್ಬೇಕಾದ್ರ ರಾತ್ರಿ ಬಾರ ಏಕಕ್ಕೆ ಮನೆಗೆ ಬರ್ತಾನ.
ಆ ಗಾಡಿ.
ಹಂದಿ ಹಂದಿದು ಮಂದಿದು ಎಲ್ಲಾ ತೊಳೆದು ಬರ್ತಾನ ಮನೆಗೆ. ಅವನ ಕಾಲ್ ತೊಳೆದು ನೀರು ಕುಡಿ ಅಂತ ಹೇಳ್ತೀಯ ಬಾವಾ ಅಂದ್ರು ನನಗ. ಬ್ಯಾಡೇವ ಅಂದಿನ ನಾದಿ ಚಲೋ ಕುಡಿಯಲ್ಲಿತ್ತಂದ್ರ ಪಾತ್ ಕಡದು ಇಡುವಲ್ಲಿ ಜಗಲಿ ಮೇಲ ಮಾಂಡ ಕಾಲ್ ತೊಗೊಂಡು ಕುಂಡ್ರಲಿ ಅವ್ ಮನ್ಯಾಗ ಅಂದಿನ. ಇಂಥವ್ರು ಜಗತ್ನೊಳಗ ಅದಾರ. ಅದಕ್ಕಾಗಿ ನೀವು ಕಾಲ ಸ್ವಚ್ಛ ಇಟ್ಕೊಂಡು ಮನೆಗೆ ಬಂದ್ರಿ ಅಂದ್ರ ಅವರು ಚಂದಾಗಿ ತೊಳಿತಾರ. ಇದು ಸ್ವ ಉಪದೇಶ. ಹಂಗಾಗ್ಯದ ಇಲ್ಲ ಗೊತ್ತಿಲ್ಲ, ಆ ಮಹಾತ್ಮರು ಉಪದೇಶ ಮಾಡಿದಾರ, ನಮಗೆ ನಿಮಗ ಮಾರ್ಗದರ್ಶನ ಮಾಡಿದಾರ. ತಾಯಿ ಮನೆಯೊಳಗಿದ್ದಳು ಸತಿ ಅರ್ಧಾಂಗಿನಿ ಆದಿಶಕ್ತಿ ಕೇಳ್ತಾಳ ಹರಳಯ್ಯ, ಸ್ವಾಮಿ ಇವತ್ತು ಮುಖ ಸಣ್ಣ ಮಾಡ್ಕೊಂಡು ಮನೆಗೆ ಬಂದಿಯಲ್ಲಪ್ಪ, ಏನಾಗೈತೆ ಅಂದಾಗ, ಏನಿಲ್ಲ, ರಾಜಬೀದಿ ಒಳಗೆ ಬರುವಾಗ ಎದುರಿಗೆ ಬಸವಣ್ಣವ್ರು ಅಣ್ಣ ಬಸವಣ್ಣವರು ಬಂದ್ರು. ಶರಣಾರ್ಥಿ ಅಣ್ಣನವರಿಗೆ ಅಂದಾಗ ಶರಣು ಶರಣಾರ್ಥಿ ಹೊರಬಟ್ಟ ಹರಳಯ್ಯನವರಿಗೆ ಅಂತ ಹೇಳ್ಯಾರ. ದೇವಿ ದೇವಿ ಅವ್ರು ಹೇಳಿದ್ದು ನನಗೆ ವಜ್ಜೆ ಆಗ್ಯದ, ತಲೆ ಮೇಲೆ ವಜ್ಜೆ ಆಗ್ಯದ, ಹೆಂಗ್ ಇಳಿಸ್ಕೊಳ್ದು ಅಂದ.
ಆಕೆ ಅಂದಳು, ಅದೇನ್ ದೊಡ್ಡ ಹಾಗಾದ್ರಿ ಅಂದಳು. ಇದೇನ್ ದೊಡ್ಡ ಮಾತ, ಒಂದ್ ಉಪಾಯ ಹೇಳ್ತೀನಿ, ಅದನ್ನ ಮಾಡೋನು, ಅದನ್ನ ಮಾಡಿ ವಜ್ಜಿ ಇಳಿಸ್ಕೊಳ್ಳೋಣ ಅಂದಳು. ಏನು ಅಂದ, ಏನಿಲ್ರಿ ನಂದು ಎಡಕಿನ ತೊಡಿ ತೊಗಲ್ ತೆಗೀರಿ, ಎಡಕಿನ ಪಾದರಕ್ಷೆ ಮಾಡ್ರಿ, ನಿಮ್ಮದು ಬಲಕಿನ ತೊಡಿ ತೊಗಲ್ ತೆಗೀರಿ, ಬಲಕಿನ ಪಾದರಕ್ಷೆ ಮಾಡ್ರಿ, ತೊಡಿ ಚರ್ಮ ನಂದು ಎಡಕಿನ ಕಾ ತೊಡಿದು ಕೊಡ್ತೀನಿ, ನಿಮ್ಮದು ಬಲಕಿನ ತೊಡಿದು ಕೊಡ್ರಿ, ಎಡ್ಡು ಚರ್ಮ ತೆಗೆದು ಪಾದರಕ್ಷೆ ಮಾಡಿ ಒಯ್ದು ಬಸವಣ್ಣವ್ರಿಗೆ ಹಾಕೊಳಕ ಕೊಡುನು, ಅವ್ರ ವಜ್ಜಿ ಇಳಿತದ ಅಂದಳು. ನೀವು ಯಾರೇ ನೀವು ಯಾರೇ ಹಿಂಗ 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 ಬತ್ತಂದ್ರ ಪ್ರಸಂಗ ತಯಾರಾಗ್ತದೆ?
ಏ ನಿನ್ನೆ ನೋಡಪ್ಪ, ನಮ್ದು ಎಗಲತ್ತಲ್ಲ ಒಂದು ನಿಮಿಷ.
ಆಗಲ್ಲ, ಆಗಲ್ಲ. ಶರಣರು ಮಾಡ್ಯಾರ ಅಂತ ಹೇಳಿ ನಾವು ಹಂಗ ಮಾಡಕ್ ಹೋದ್ರ ಆಗಲ್ಲ. ಆ ಎಷ್ಟು ಆನಂದ ಆಯ್ತು ಹರಳಣ್ಣವ್ರಿಗೆ. ನಿನ್ನ ನಿನ್ನ ಕಟ್ಕೊಂಡ ನಾ ಎಂತ ಪುಣ್ಯವಂತಂತ ಕುಣದಾಡಕತ್ರ ಹಳನವರು. ಮತ್ತಾಕ್ ತಡ ಅಂದಳು, ಮತ್ತಾಕ್ ತಡ ಅಂದಳು, ಬಸವ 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 ಅಂತೇಳಿ ನಾಮಸ್ಮರಣೆ ಮಾಡ್ಕೋತ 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 ತನ್ನ ತೊಡಿ ತೊಗಲ್ ತೆಗಿಬೇಕಂದ್ರ ಅಕ್ಕಿ ಅಂದಳು, ಮೊದಲು ನನ್ ತೊಡಿ ತೊಗಲ್ ತೆಗೀರಿ ಅಂದಳು. ಈಗ ಗಂಡ ಹೆಂಡ್ತಿ. ಹ್ಮ್ ಮೊನ್ನೆ ಒಂದ್ ಮನೆ ಟೆಜ್ರಿ ಚಾವಿ ಕಾಲ ಜಗಳ ಆಗತ್ತಾವ. ಅಕ್ಕೆ ತಾಳ ಟೆಜ್ರಿ ಚಾವಿ ನನ್ನ ತೆಗೆದು ಕೊಡಲ್ಲ. ಏ ನನ್ನ ತೆಕ್ಕಿದ್ರೆ ಏನಾಗ್ತದ? ಬರೇ ಟೇಜ್ರಿ ಚಾವಿ ಕಾಲ ಗಂಡ ಹೆಂಡತಿ ಜಗಳಾಡಿ ಕೋರ್ಟಿಗೆ ಹೋಗ್ಯಾವ್ರಿ. ಎಲ್ರಿ ಎಲ್ಲಿರಿ ಕೋರ್ಟಿಗೆ ಟೇಜ್ರಿ ಚಾವಿ ಕಾಲಾಗ. ಅದ್ರಾಗ ಏನ್ ಮಣ್ಣು ಇಲ್ಲ, ಒಂದ್ ಐದ್ ಸಾವಿರ ರೂಪಾಯಿ ಇಟ್ಟಾರನ ಬಿಟ್ಟಾರನು. ಹಿಂಗ ಮಾಡೋದು ಸಂಸಾರ ಆಕೈತೆ? ಗಂಡ ಹೆಂಡ್ರು ಇಬ್ರು ವಾದ ಮಾಡಕತ್ರು, ನಂದು ಮೊದಲು ತೆಗಿರಿ ಅಂತ ಅಕ್ಕಿ ಕುಂಡ್ರಿ ಅಲ್ಲಿ, ನಂದು ತೆಗಿರಿ ಅಂತ ನಂದು ತೆಗಿತಂತ ಇವ. ಎಲ್ಲಿ ಒಟ್ಟಿನ ಮೇಲೆ ಬಸವ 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 ಅಂತೇಳಿ ತೊಡಿ ಚರ್ಮ ತೆಗೆದು ಪಾದರಕ್ಷೆ ಮಾಡ್ಕೊಂಡು ಅಪ್ಪ ಊದಿಸ್ಕೋತ ಬಾರಿಸ್ಕೋತ ನಾಮಸ್ಮರಣೆ ಮಾಡ್ಕೋತ ಶಿವನೇ ಬಸವ ನಾಮಸ್ಮರಣೆ ಮಾಡ್ರಿ ಅಂದ್ರೆ ಶಿವನೇ ಬಸವ ಬಸವ ಶಿವನೇ ಶಿವನೇ ಬಸವ ಶಿವನೇ ಬಸವ ಬಸವ ಶಿವನೇ. ದಮ್ರಿ ಯಾಕ್ರಿ ಕೈ ಇಲ್ರೆ? ದೇವ್ರ ಕೈ ಕೊಟ್ಟಿಲ್ಲ, ಕೈ ಕೊಟ್ಟಿಲ್ಲ. ಎದಕ್ ಕೊಟ್ಟ ದೇವ ಕೈ? ಬರೀ ಬಳಿ ಹಾಕೊಳಕ, ಪಟ್ಲಿ ಹಾಕೊಳಕ. ಏವ ನಮ್ಮವುಗಳೇ ಬಾಯಿ ಕೊಟ್ಟಾನ ನಾಮಸ್ಮರಣೆ ಮಾಡ್ರಿ, ಕೈ ಕೊಟ್ಟಾನ ಯಾಕೆ ಹಿಂಗ್ ಮಾಡ್ನಿ ಅಂದ್ರ ಒಂದ್ ಸ್ವಲ್ಪ ಯೋಗಾಸನ ಆಗ್ತದ ಅಂತ ಹೇಳಿ ಮಾಡ್ಸಿ ನಾ ನಿಮ್ ಸಲುವಾಗಿ, ನನ್ ಸಲುವಾಗಿ ಏನ್ ಬೇಕಾಗಿಲ್ಲ. ನಾ ನನ್ ಸಲುವಾಗಿ ಆಯ್ತಪ್ಪ ಅಂತಂದ್ರ ಅಲ್ಲೇ ಮಠದಾಗ ಕುಂಡ್ತಿದ್ ನಾನು, ಇಲ್ಲೇ ಯಾಕೆ ಬರ್ಬೇಕಾಗಿತ್ತು? ನವರಾತ್ರಿ ಕಾಮಗ ಅಮ್ಮನ ಆರಾಧನೆ ಮಾಡ್ಕೋತ ಪೂಜಾ ದೇವಿ ಪಾರಾಯಣ ಪೂಜಾ ಮಾಡ್ಕೋತ ಬಾರ ಒಂದ್ರ ತನಕ ಅಗದಿ ಆನಂದಾಗಿರ್ತೇವಿ. ನಮ್ಗೇನ್ ಇಲ್ಲಿ ಬರೋದ್ ಬೇಕಾಗಿತ್ತ? ಇಲ್ಲ, ನಿಮ್ ಸಲುವಾಗಿ ಬಂದೇನಿ. ಕೈ ಕೊಟ್ಟ ಒಂದೇ ನಿಮಿಷ, ನಾನ್ ಬಹಳ ಕೆಲಸ ಹಚ್ಚಂಗಿಲ್ಲ, ಮಾಡ್ತೀನಿ. ನಾ ಹೆಂಗ್ ಮಾಡ್ತೀನಿ ಹಂಗ ನಾವು ಕೈ ನನ್ನ ಎಲ್ಲಿರ್ತಾ ಅಲ್ಲಿ ನಿಮ್ಮ ಇರ್ಬೇಕು. ಹ ಶಿವ ನಮಃ ಓಂ ಶಿವಾಯ ನಮಃ ಓಂ ಶಿವಾಯ ನಮಃ ಓಂ ಶ್ರೀ ಗುರು ಬಸವಲಿಂಗಾಯ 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 ನಮಃ ಓಂ ಜಯ ಮಂಗಲಂ ಜಯ ನಮಃ.
ಪಾರ್ವತಿ ಪರೇಶ್ವರ ಮಹಾದೇವ.
ನವ್ವದ ನವ್ವತ್ತು ಟಕ್ಕೆ ಕಂಟ್ರೋಲ್ ಆಗ್ಯದ, ನವ್ವತ್ತು ಟಕ್ಕೆ ಎಡೆಯಿಂದ. ಆ ಹಿಂಗ ನಾಮಸ್ಮರಣೆ ಮಾಡ್ಕೊತ ಪಾದರಕ್ಷೆ ತಲೆ ಮೇಲೆ ಇಟ್ಕೊಂಡು ಗಂಡ ಹೆಂಡತಿ ಇಬ್ರು ಕೂಡಿ ಆಜು ಬಾಜುದವ್ರನ್ನೆಲ್ಲ ಓಣ್ಯಾಗ ಕರ್ಕೊಂಡು ಬಸವನ ಮಾಮನೆಗೆ ಬಂದ್ರಿ. ಹರಳಯ್ಯ ಹರಳಯ್ಯನ ಹೊಡೆದಿ ಬಂದ್ರು. ಬಸವಣ್ಣವ್ರಿಗೆ ಪಾದಿಗೆ ನಮಸ್ಕಾರ ಮಾಡಿ, ಯಪ್ಪ ನಿನ್ನ ಸಲುವಾಗಿ ಮಾಡಿ ತಂದಿದ್ಯಾ ಅಂದಾಗ ಬಸವಣ್ಣವ್ರಿಗೆ ಪಾದರಕ್ಷೆ ಕೈಯಾಗ ಹಿಡಿದು ನೋಡೋರು ಹೊತ್ತ, ಅಯ್ಯೋ ಶಿವನೇ ಅಂದ್ರು, ಇವು ನಾ ಹಾಕೊಳ್ಳುವಂತ ಪಾದರಕ್ಷೆ ಅಲ್ಲಪ್ಪ, ಈ ಪಾದರಕ್ಷೆ ನಾ ಪಾದದೊಳಗೆ ಹಾಕೊಂಡು ಕಾಲಾಗ ಹಾಕೊಂಡು ಮೆಟ್ಟದ್ರ ನನ್ನಂತ ಪಾಪಿ ಈ ಭೂಮಿ ಮೇಲೆ ಮತ್ತೊಬ್ಬರದಾರೇನು? ಇವು ನನಗೆ ಸಲ್ಲತಕ್ಕಂಥವಲ್ಲ, ಇವು ಸಾಕ್ಷಾತ್ ಕೂಡಲ ಸಂಗಮನಿಗೆ ಸಲ್ಲತಾವ ಅಂತ ಬಸವಣ್ಣವ್ರ ತಲೆ ಮೇಲೆ ಇಟ್ಕೊಂಡು ಕುಣದಾಡಕತ್ರ. ಅಂದಾಗ ಅಂದಾಗ ಜಗತ್ತೆಲ್ಲ ಅಣ್ಣ ಅಂತ ಕರಿತಾವ. ಒಂದೇ ಮನ್ಯಾಗ ಒಂದೇ ಒಂದೇ ತಾಯಿ ಹೊಟ್ಟೆಲೆ ಹುಟ್ಟಿದ ಮಕ್ಕಳು ಅಣ್ಣಗ ಅಣ್ಣ ಅನ್ನೋಲ್ಲ, ತಮ್ಮಗ ತಮ್ಮ ಅನ್ನೋಲ್ಲ. ಅತಾವೇನ್ ಮತ್ ನಿಮ್ಮ ಮಕ್ಕಳೆಲ್ಲ ಏ ತಾನ ಸುಳ್ಳಲ್ಲ ಮಾತ. ಅಕ್ಕಗ ಅಕ್ಕ ಅನ್ನೋದು, ತಮ್ಮ ತಂಗಿ ತಂಗಿ ಅನ್ನೋದು.